ಇರಲಿಲ್ಲ, ಅರಳಿಗೆ ಹೋಗಿದ್ವಿ. ಅವತ್ತು ಏಣಿ ಆ ಕಡೆ ಇಟ್ಟಿದಾಗ ಕೆಳಗಡೆ ಏಣಿಂದ ಮನೆ ಮೇಲೆ ಹತ್ತಿ ಕೆಳಗೆ ಇಳಿದ್ಬಿಟ್ಟು ಆಮೇಲೆ ನಾವು ಕೂಡಿಟ್ಟ ಹಣ ಎಲ್ಲನೂ ತಗೊಂಡೋಗಿರೋದು 30,000 ರೂಪಾಯಿ ತಗೊಂಡೋಗಿ ಏನು ಬಿಟ್ಟಿಲ್ಲ ಒಳಗಡೆ, ಎಲ್ಲನೂ ತೆಗೆದು ಎಲ್ಲ ಇದು ಮಾಡಿಬಿಟ್ಟು ಎಲ್ಲ ಡೋರೆಲ್ಲ ಹೊಡೆದಾಕಿದ್ದಾರೆ ಬೀರಿಂದು. ಆಮೇಲೆ ಅದಕ್ಕೆ ಈಗ ಏನಿದ್ರು ಪೊಲೀಸ್ನವರೇ ಕ್ರಮ ತಗೋಬೇಕು.
ಒಬ್ಬೊಬ್ರು ಹೆಣ್ಣೆಂಗಸ್ರು ಇರೋದು ಎಲ್ಲ. ಮುಂಚೆ ಆದರೆ ಅಧಿಕಾರಿಗಳು ಬೀಟಿಗೆ ಅಂತ ಬರೋರು ಸರ್, ಇವಾಗ ಅವರು ಬರಲ್ಲ. ಇಲ್ಲಿ ಹಳ್ಳಿ ಕಡೆ ಎಲ್ಲ ಬಂದು ಇದು ಮಾಡೋರು. ಈಗೊಂದು 5-6 ವರ್ಷದಿಂದ ಒಬ್ಬರು ಬರಲ್ಲ ಇಲಾಖೆಯಿಂದ. ಏನು ನಮಗೆ ಅದು ಇದ್ರ ಬಗ್ಗೆ ಇವಾಗ ಒಂದು ಮನೆ ಅಲ್ವಲ್ಲ, 4-5 ಮನೆ ಟಾರ್ಗೆಟ್ ಮಾಡಿದ್ದಾರೆ ಅಂತ ಹೇಳಂದ್ರೆ ಇದು ಊರವ್ರದ್ದು ಅಥವಾ ಅಕ್ಕಪಕ್ಕದವ್ರನ್ನ ಎಲ್ಲರ ಹತ್ರನೂ ಕ್ರಮ ಕೈಗೊಂಡವರು ನಮಗೆ ಅಧಿಕಾರಿಗಳು ಪ್ರತಿಯೊಂದಕ್ಕೂ ಸೌಲಭ್ಯತೆ ಅವರು ಒದಗಿಸ್ಕೊಡ್ಬೇಕು ಅಂತ ಪ್ರತಿಯೊಂದು ಮನೆಗೂ ಅವ್ರು ಭೇಟಿ ಕೊಡ್ತಾ ಇದ್ರು ಮುಂಚೆ.
ಭಾರಿ ಬೇಜಾರಾಗ್ತಾ ಇದೆ ನಮಗೆ.
ಇವಾಗ ಅದಿಲ್ಲ. ಇವಾಗ ಅದನ್ನ ಯಾಕೆ ಕ್ರಮ ಕೈಗೊಂಡಿಲ್ಲ ಅಂತ ನಮಗೆ ಗೊತ್ತಿಲ್ಲ. ನಾವು ಹಳ್ಳಿಲಿರೋದು, ಕೂಲಿ ಮಾಡಕ್ಕೆ ಹೋಗೋರು, ಅದನ್ನೆಲ್ಲ ನಾವು ಕ್ರಮ ಕೈಗೊಳ್ಳೋಕ್ಕಾಗುತ್ತಾ, ಹೋಗಿ ಕೇಳೋಕ್ಕಾಗುತ್ತಾ ಸರ್? ನಾವು ಹೆಣ್ಮಕ್ಳೆಲ್ಲ
ನಾವೀಗ ಕಳ್ಳರು ಬರ್ತಾರೆ ಮನೆಗಂತ ನಾವ್ ಎಲ್ಲಿ ಕೂಲಿನಾಲಿ ಮಾಡಕ್ ಹೋಗಂಗಿಲ್ವಾ?
ಮಾಡೋದು ಹೋಗೋದು ಬೇಡವಾ?
ಎಲ್ಲಿ ಹಬ್ಬ ಉಣೆ ಹೋಗಂಗಿಲ್ವಾ?
ಈಗ ಅವತ್ತು ಸರ್ ನಾನು ಬಂದಿದ್ದೀನಿ, ನಮ್ಮ ಮನೆ ಜೀವಕ್ಕೆ ಮಾಡಿದರೆ ಗುಂಪು ಕಟ್ಕೊಂಡು ಬಂದು ಪ್ರಾಣ ಕೊಡ್ತಾರ ಪೊಲೀಸ್ ಅಧಿಕಾರಿಗಳು ಮುಂದೆ
ಮನೆ ಕಾಕಂತ ಮನೇಲಿ ಕೂತ್ಕೊಳೋದಾ ಸಮಸ್ಯೆಗಳು? ಪೊಲೀಸರು ಇನ್ನು ಮುಂದಾದ್ರೂ ಬೀಟಿಗೆ ಬಂದು ಒಂದ್ ರೌಂಡ್ ಡೈಲಿ ಬಂದು
ಮುಂದೆ ಬರಬೇಕು ಎಲ್ಲರೂ,
ಪ್ರತಿ
ಒಂದ್ ರೌಂಡ್ ಓಡಾಡ್ಕೊಂಡು
ಒಂದು ರೌಂಡ್ ಬಂದು
ಮನೆಗೂ ಭೇಟಿ ಕೊಟ್ಟು
ನೋಡ್ಕೊಂಡು ಹೋಗ್ಬೇಕು. ಬೈಕ್ ಹಾಕೊಂಡೆ ಬರ್ಲಿ, ಬೈಕ್ ಹಾಕೊಂಡು ಬಂದು ಬೀದಿ ಬೀದಿ ಎಲ್ಲ ಸುತ್ಕೊಂಡು ಅವ್ರು ಪೊಲೀಸ್ ಕ್ರಮ ಇರುತ್ತೆ, ಅದು ಮಾಡಿದ್ರೆ ಏನ್ ತಪ್ಪಿದೆ?
ಬರ್ತಾ ಇದ್ರೆ ಗೊತ್ತಾಗುತ್ತೆ. ಹೌದು, ಒಂದು ರೌಂಡ್ ಬಂದು ಹೋಗ್ಬೇಕು ಅವ್ರುವೆ.
ಎಲ್ಲ ಬಂದು ಹೇಳ್ಕೊಟ್ಟು ಹೋಗ್ತಾರೆ. ಇಲ್ಲಿ ಮನೇಲಿ ಕಳ್ತನ ಆಗಿದೆ, ಈ ಥರ ನಡೀತಾ ಇದೆ. ಇಲ್ಲಿ ಒಂದು MLA ಸಾಹೇಬರು ಬಂದಿಲ್ಲ ಇದುವರೆಗೂ. ಏನು ನಡೀತಿದೆ ಮೊನ್ನೆ ಆಗಿರೋದು ಏನಾಗಿದೆ ಇಲ್ಲಿ MLA Belur taluk ಅವರು MLA ಸಾಹೇಬರು ಒಂದು ಇದೂ ಇಲ್ಲ, ಯಾವ್ದು ಇನ್ಫಾರ್ಮೇಶನ್ ಕೇಳಿಲ್ಲ ಬಂದು ಇದುವರೆಗೂ ನೋಡಿಲ್ಲ.
ನಮಗೆ ಮಾತ್ರ ಆರಕ್ಷಕ
ಬರೀ ಮಾಡ್ತೀವಿ ನೋಡ್ತೀವಿ ಅನ್ನೋದಲ್ಲ
ನ್ಯಾಯ ಸಿಗ್ಲೇಬೇಕು.
ಠಾಣೆಯವರಿಂದ ನಮಗೆ.
ಅವರು.
ಇದ್ದಾರೆ ಕತ್ತಿ ತಂದ್ರು ನಮ್ಮದೇ, ಕುಡ್ಲು ನಮ್ಮದೇ. ಆಮೇಲೆ ಸಬ್ಬಲಲ್ಲಿ ಹೊಡೆದು ಹೊಡೆದು ಮೀಟ್ರದು ಸಬ್ಬಲ ಬಾಗಿಲಲ್ಲಿ ಹೊಡೆದಾಕಿ ಅದು ಲಾಕ್ ಕಳ್ಕೊಳತ್ತೆ, ಓಪನ್ ಐತೆ. ಆಮೇಲೆ ಒಂದು ಮೀಟಿಂಗ್ ಇತ್ತು ಮಸಣದ್ದು, ಅದಕ್ಕೆ ಬರೋಕೆ ಹೇಳಿದ್ರು, ಅದಕ್ಕೆಲ್ಲ ಹೋಗಿದ್ದಾರೆ. ನಾನೇನು ಮಾಡಿ ಗದ್ದೆಗೆ ಹೋದೆ. ನಮ್ಮ ಗದ್ದೆಯನ್ನು ಇವತ್ತು ನಾಳೆ ನಾಡ್ದು ಅಂತೇಳಿ ಈಗ ಒಂದು ಸ್ವಲ್ಪ ನೀರು ಪಾರು ನೋಡೋಕ್ಕಿಂತ ಬರೋಣ ಹೋಗಿದ್ದೀನಿ. ಬರೋದ್ರೊಳಗೆ ನಮ್ಮ ಹುಡುಗ ಫೋನ್ ಮಾಡ್ದ, ಅಲ್ಲಿಗೆ ಫೋನ್ ಮಾಡ್ದ, ಅಣ್ಣ ಹಿಂಗೆ ಬಾಗಿಲು ಓಪನ್ ಐತೆ, ಮೇಲೆ ಕದ್ದಾರೆ, ನಮ್ಮದು ಬಾಗಿಲು ಹೊಡೆದಾರ ಅಂತ ಎಲ್ಲ. ಅವಾಗ ಎಲ್ಲ ತಗೊಂಡು ಬಾಚಿಂದು ಹೋಗಿದ್ರು, ಹೊಡೆದ್ರಲ್ಲ ಬೀರು ಎಲ್ಲ ಬೀರಲ್ಲಿ ಇದ್ದಿದ್ದೆಲ್ಲ ಬಾಚಿಂದು ಹೋಗಿದ್ದಾರೆ. ನಮ್ಮ 30,000 ರೂಪಾಯಿ ದುಡ್ಡು ಒಂದಿತ್ತು, ದುಡ್ಡು ಒಂದು 30,000 ಹೋಯ್ತೆ. ಒಂದು ಒಡವೆ ಸುಮಾರು ಐತೆ, 1 ಲಕ್ಷದ ಮೇಲೆ ಐತೆ ಒಡವೆ. ಹಾಂ.
ನಾವು ಆದ ಕಾರಣ ಏನು ಮಾಡಿದ್ವಿ, ಹಾಸ್ಪಿಟ್ಲಿಗೆ ಬೇಕಂದ್ರೆ ನಮ್ಮ ತಮ್ಮರ ಕೈಲಿ ದುಡ್ಡು ಇಸ್ಕೊಬಂದು ಮನೇಲಿ ಇಟ್ಟಿದ್ದೆ 50,000. ಚಿನ್ನ ಬೆಳ್ಳಿ ಎಲ್ಲ ಇತ್ತು ನಮ್ಮ ಮನೆಯವ್ರದ್ದು, ಓಲೆ, ಕಾಲು ಚೈನು, ಉಂಗುರ ನಮ್ಮ ಹುಡುಗರದ್ದು ಇಬ್ಬರದು ಎಲ್ಲ ಇತ್ತು. ಅದನ್ನೆಲ್ಲ ಪೂರಾ ಬಾಗಿಲೆಲ್ಲ ಒಡೆದು.
ಗಾಡ್ರೇಜ್ ಬೀರೆಲ್ಲ ಹೊಡೆದು ಫುಲ್ ಎಲ್ಲ ತೊಗೊಂಡೋಗಿದ್ದಾರೆ. ಆಮೇಲೆ ನಾವು ಪೊಲೀಸ್ ಸ್ಟೇಷನ್ಗೆಲ್ಲ ಕಂಪ್ಲೇಂಟ್ ಕೊಟ್ಟು FIR ಹಾಕಿ, ಇಲ್ಲಿ ಅಕ್ಕಪಕ್ಕ ಮನೆಗಳಿಗೆಲ್ಲ ದರೋಡೆ ಆಗಿದೆ, ಅವರು ಎಲ್ಲ ಬಂದು ಕಂಪ್ಲೇಂಟ್ ಕೊಟ್ಟಿದ್ದಾರೆ. ನಾವು ಏನಂದ್ರೆ ಈಗ ಹತ್ತಾರು ವರ್ಷದಿಂದನೂ ಗಾರೆ ಕೆಲಸ ಮಾಡೋದು ನಾವು. ನಮ್ಮ ಮನೆಯವ್ರು ಕೂಲಿ ಮಾಡ್ತಾರೆ. ನಮ್ಮ ಮಕ್ಕಳನ್ನ ಕಷ್ಟಪಟ್ಟು ಓದಿಸ್ಕೊಂಡು ಎಷ್ಟೆಲ್ಲ ಕೂಡಿ ಇಟ್ಕೊಂಡಿದ್ನು ಅದನ್ನು ಕದೀತಾರೆ. ಈಗ ಇದನ್ನು ಕ್ರಮವಾಗಿ ತಗೊಂಡು ಪೊಲೀಸ್ ಇಲಾಖೆ ನಮಗೆ ಒಂದು ನ್ಯಾಯ ಒದಗಿಸ್ಬೇಕಂತ ಕೇಳ್ಕೊಡ್ತೀವಿ.
ನ್ಯಾಯ ಗೊತ್ತಿಲ್ಲ, ಎಂಥದ್ದು ಇಲ್ಲ. ಬರೀ ಕಳ್ಳರುಗಳಿಗೆ ರಾಜ್ಯಭಾರ, ಹಗಲ್ಗಾಳ್ರು ಶುರುವಾಗ್ಯಾರೆ. ಹಗಲ್ಗಳ್ತನ ಈ ಥರ ಮಾಡಿದ್ರೆ ಮನೆ ಮಠ ಬಿಟ್ಕೊಂಡು ನಾವೆಲ್ಲರೂ ಹೋದ್ರೆ ಏನು ಮಾಡೋದು? ಹೇಗೆ ಮಾಡಿ ನಾವು ಜೀವನ ಮಾಡೋದು ಹೆಂಗೆ? ಕೂಲಿ ನಾಲಿ ಮಾಡಕ್ಕೆ ಹೋಗಿರ್ತೇವೆ, ಹೇಗೆ ಥರ ಈ ಥರ ಆಗ್ಬಿಟ್ರೆ ಸಹ ಅಂತ ನಾವು ನೋಡಿದ್ದಾರೆ. ಈಗ ನೋಡ್ರಿ, ಅಲ್ಲಿ ಏನು ಭಯ ಇಲ್ದದಕ್ಕೆ ಅಂತಾನೆ ನಿನ್ನೆ ಇಲ್ಲಿ ಬಂದು 8 ಗಂಟೆಯಲ್ಲಿ ನುಗ್ಗಿ ಬಂದು ಹೋಗಿರೋದು. ಒಳಗಡೆ ಏನೂ ಸಿಕ್ಕಿಲ್ಲ, ನುಗ್ಗಿ ಎಲ್ಲ ಎತ್ತಾಡಿ ಎಲ್ಲ ಹೋಗಿದ್ದಾರೆ. ಬಾಗಿಲು ಎಲ್ಲ ಹೊಡೆದು ಕಿಟಕಿ ಗ್ಲಾಸ್ ಎಲ್ಲ ಪುಡಿ ಮಾಡಿ ಹೋಗಿದ್ದಾರೆ. ಏನು ಮಾಡೋದು ಈ ಥರ ಆಗ್ಬಿಟ್ರೆ ಏನು ಮಾಡೋದು ಈಗ ಹೇಗೆ ಅನ್ನೋದು ಗೊತ್ತಾಗ್ತಲ್ಲ ನಮಗೆ. ಅದ್ರ ಬಗ್ಗೆ ಒಂಚೂರು ಜಾಗೃತೆ ವಹಿಸಿ ಸ್ವಲ್ಪ ನಿಭಾಯಿಸ್ಬೇಕು. ಏನು ಹಿಂಗೆಲ್ಲ ಮಾಡಿದ್ರೆ ಹೆಂಗೆ ಜೀವನ ಮಾಡೋದು, ಹೆಂಗೆ ಕೂಲಿ ನಾಲಿ ಮಾಡ್ಕೊಂಡು ಜೀವನ ಮಾಡ್ತಾರೆ ಸಂಘ ನೋಡಿ, ಗ್ಲಾಸ್ ಎಲ್ಲ ಹೊಡೆದು ಇಲ್ಲಿ ಇಲ್ಲಿ ಅವ್ರು ನೋಡೋಕೆ ಬಗ್ಗಿ ಒಳಗಡೆ ಏನೈತೆ ಏನಿಲ್ಲ ಅಂತ ನೋಡೋಕೆ, ಆಮೇಲೆ ಹೋಗಿ ಬಾಗಿಲು ಹೊಡೆದು.
ಇದು ಗ್ಲಾಸ್ ಅವರು ಹೊಡೆದು ಹಾಕಿರೋದಾ?
ಅಲ್ಲ, ಮನೆ ಬಿಟ್ಟು ಹೋಗೋದು ಹೆಂಗ್ರಿ ಹಿಂಗಾಗ್ಬಿಟ್ರೆ? ಇವಾಗ ಹೊಡೆದು ಒಳಗೆ ಹೋಗಿರೋದು.
ಇದು ಹೊಡೆದು ಹಾಕಿದಾರಾ?
ಇದು ಹೊಡೆದದ್ದು ಇಲ್ಲಿ ಹೋಟೆಲ್ ಕಿತ್ತೋಯ್ತು, ಅವ್ರಿಗೆ ಸಿಕ್ಕಿಲ್ಲ ಇಲ್ಲಿ. ಇರುತ್ತೆ ಅಂತ ನೋಡಿದ್ದಾರೆ ಎಲ್ಲ ಅವರೇ ಎತ್ತಾಡಿರೋದು. ಅವರೆಲ್ಲ ಮಾಡಿ ಗೋಲ್ಮಾಲ್ ಮಾಡಿ ಬೋಟ್ ಕಿತ್ತು ಹೋಗಿತ್ತೆ ಇಲ್ಲಿ, ಮೇಲಿಂದ ಕಿತ್ತೋಯ್ತೆ, ಇದು ಕಿತ್ತು ಹೋಗಿ ಮುಂದಕ್ಕೆ ಹೋಯ್ತು.